Bigg Boss Kannada season ಹನ್ನೆರಡರ ಹತ್ತನೇ ವಾರದಲ್ಲಿ ಬರೋಬ್ಬರಿ ಒಂಬತ್ತು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ಇದೇ ರೀತಿಯ ಹೆಚ್ಚಿನ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಶನ್ ನಿಮಗೆ ಮೊದಲು ಸಿಗುತ್ತೆ. ಹಾಗೇನೆ ಕಮೆಂಟ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ನ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಈಗಲೇ ಹೋಗಿ ಜಾಯ್ನ್ ಆಗಿರಿ. ಅಲ್ಲೂ ಕೂಡ ನಿಮಗೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ಗಳು ಸಿಗ್ತಾ ಇರ್ತವೆ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಈ ವಾರದ ನಾಮಿನೇಷನ್ ಟಾಸ್ಕ್ ಅನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ರು ಬಿಗ್ ಬಾಸ್. ಹಾಗೇನೆ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರಿಗೆ ಒಂದನೇ ನಂಬರ್ ಇಂದ ಹನ್ನೊಂದನೇ ನಂಬರ್ ತನಕನೂ ಕೂಡ ಬಿಗ್ ಬಾಸ್ ನಲ್ಲಿರುವಂತಹ ಸ್ಪರ್ಧಿಗಳನ್ನ ನಿಲ್ಲಿಸಬೇಕಾಗಿರತ್ತೆ. ಚೈತ್ರ ಹಾಗೇನೆ ರಜತ್ ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರುವಂತಹ ಇವರಿಬ್ಬರನ್ನ ಹೊರತುಪಡಿಸಿ. ಸೊ ಇಲ್ಲಿ ಧನುಷ್ ಅವರು ಒಬ್ಬೊಬ್ಬರನ್ನೇ ನಿಲ್ಲಿಸ್ತಾ ಹೋಗ್ತಾರೆ. ಮತ್ತೆ ಇದಕ್ಕೋಸ್ಕರ ಈ ರೀತಿಯಾಗಿ ನಿಲ್ಲಿಸೋದಕ್ಕೋಸ್ಕರ ಕೆಲವೊಂದಿಷ್ಟು ಮಾನದಂಡವನ್ನು ಕೂಡ ಬಿಗ್ ಬಾಸ್ ಹೇಳಿರ್ತಾರೆ. ಸೊ ಇಲ್ಲಿ ಅದನ್ನ ಧನುಷ್ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ನಂಬರ್ ಅಂತೂ ಕೊಟ್ರು, ಒಂದರಿಂದ ಹನ್ನೊಂದರ ತನಕ ನಿಲ್ಲಿಸಿದ್ರು. ಇದಾದ ನಂತರ ಏನಪ್ಪಾ ಅಂತಂದ್ರೆ ಒಂದನೇ ಪ್ಲೇಸ್ ಅಲ್ಲಿ ಇರೋರ ಬೆನ್ನಿಗೆ ಒಂದು ಚೂರಿ ಇರುತ್ತೆ, ಅದೇ ರೀತಿಯಾಗಿ ಎರಡನೇ ಪ್ಲೇಸ್ ಅಲ್ಲಿ ಎರಡು, ಹನ್ನೊಂದನೇ ಪ್ಲೇಸ್ ಅಲ್ಲಿ ಇರೋರಿಗೆ ಹನ್ನೊಂದು. ಸೊ ಈ ರೀತಿಯಾಗಿ ಇರುತ್ತೆ. ಸೊ ಇದಾದ ನಂತರ ತಮ್ಮ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಬೇರೊಂದು ಸ್ಪರ್ಧೆಗೆ ಹಾಕಬೇಕು. ಎರಡು ಚೂರಿ ತೆಗೆದು ಹಾಕುವಂತಹ ಅವಕಾಶ ಇರುತ್ತೆ, ಅಥವಾ ಬೇರೆ ಸ್ಪರ್ಧೆಯ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಕೂಡ ಇನ್ನೊಬ್ಬರಿಗೆ ಹಾಕಬಹುದು. ಸೊ ಈ ರೀತಿಯಾಗಿ ಅವಕಾಶ ಇರುತ್ತೆ. ಸೊ ಅದೇ ರೀತಿಯಾಗಿ ಆಕ್ಟಿವಿಟಿ ಕೂಡ ನಡೀತಾ ಬರುತ್ತೆ. ಸೊ ಈ ಆಕ್ಟಿವಿಟಿನಲ್ಲಿ ಕಾವ್ಯ ಶೈವ ಅವರು ರಕ್ಷಿತಾ ಮತ್ತೆ ರಾಶಿಕಾ ಇವರಿಬ್ಬರಿಗೂ ಕೂಡ ತಮ್ಮ ಒಂದು ತಮ್ಮ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಹಾಕ್ತಾರೆ. ಹಾಗೇನೆ ಅಶ್ವಿನಿ ಗೌಡ ಅವರು ಕಾವ್ಯ ಶೈವ ಅವರಿಗೆ ಮತ್ತು ಅಭಿಷೇಕ್ ಶ್ರೀಕಾಂತ್ ಅವರಿಗೆ ಈ ಚೂರಿಗಳನ್ನ ಹಾಕ್ತಾರೆ. ಹಾಗೇನೆ ಧ್ರುವಂತ್ ಅವರು ತಮ್ಮ ಬೆನ್ನಲ್ಲಿರುವಂತಹ ಚೂರಿಗಳನ್ನ ತೆಗೆದು ಅಭಿಷೇಕ್ ಶ್ರೀಕಾಂತ್ ಮತ್ತು ಸೂರಜ್ ಸಿಂಗ್ ಅವರಿಗೆ ಹಾಕ್ತಾರೆ. ಹಾಗೇನೆ ಮ್ಯೂಟಂಟ್ ರಘು ಅವರು ತಮ್ಮ ಬೆಲ್ಲ ಬೆನ್ನಲ್ಲಿರುವಂತಹ ಎರಡು ಚೂರಿಗಳನ್ನ ತೆಗೆದು ಒಂದು ಧ್ರುವಂತ್ ಅವರಿಗೆ ಹಾಕ್ತಾರೆ, ಮತ್ತೊಂದು ಗಿಲ್ಲಿ ಅವರಿಗೆ ಹಾಕ್ತಾರೆ. ಹಾಗೇನೆ ರಕ್ಷಿತಾ ಶೆಟ್ಟಿ ಅವರು ತಮ್ಮ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಬೇರೆಯವರಿಗೆ ಹಾಕೋ ಬದಲಾಗಿ ಮಾಳು ಅವರ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಆ ಚೂರಿಯನ್ನ ತಗೊಂಡು ಬಂದು ಇಲ್ಲಿ ಗಿಲ್ಲಿ ನಟನಿಗೆ ಹಾಕ್ತಾರೆ. ಹಾಗೇನೆ ತಮ್ಮ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದು ಕಾವ್ಯ ಶೈವ ಅವರಿಗೆ ಹಾಕ್ತಾರೆ. ಬಟ್ ಅಲ್ಲೂ ಕೂಡ ಅವರು ತಮ್ಮ ನಿರ್ಧಾರವನ್ನ ಚೇಂಜ್ ಮಾಡೋರಿದ್ರು. ತಮ್ಮ ಬೆನ್ನಲ್ಲಿರುವಂತಹ ಚೂರಿಯನ್ನ ತೆಗೆದೇನೆ ಬೇರೆಯವರ ಬೆನ್ನಲ್ಲಿರುವಂತಹ ಮತ್ತೊಂದು ಚೂರಿಯನ್ನ ತೆಗೆದು ಕಾವ್ಯ ಅವರಿಗೆ ಹಾಕೋರಿದ್ರು. ಅಷ್ಟರಲ್ಲಿ ಅವರು ತಮ್ಮ ಚೂರಿಯನ್ನ ತೆಗೆದು ಹಾಕಿದ್ರಿಂದ ಅದನ್ನೇ ಕಂಟಿನ್ಯೂ ಮಾಡಬೇಕಾಗಿ ಬಂತು. ಇದೇ ರೀತಿಯಾಗಿ ಎಲ್ಲರೂ ಕೂಡ ನಾಮಿನೇಟ್ ಮಾಡ್ತಾ ಬರ್ತಾರೆ. ಸೊ ಇದಾದ ನಂತರ ಒಂಬತ್ತು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ಅತಿ ಹೆಚ್ಚು ಚೂರಿಗಳು ಇರ್ತವೆ. ಮೊದಲನೇದಾಗಿ ಸೂರಜ್ ಸಿಂಗ್ ಅವರು, ಇವರಿಗೆ ಹೆಚ್ಚು ಚೂರಿಗಳು ಇರ್ತವೆ. ಸೊ ಹೀಗಾಗಿ ಇವರು ಕೂಡ ನಾಮಿನೇಟ್ ಆಗ್ತಾರೆ. ಇವರ ಬೆನ್ನಲ್ಲೇನೆ ಮಾಳು ನಿಪಾನಳ್ ಅವರ ಬೆನ್ನಲ್ಲೂ ಕೂಡ ಸಾಕಷ್ಟು ಚೂರಿಗಳಿರ್ತವೆ. ಸೊ ಹೀಗಾಗಿ ಇವರು ಕೂಡ ನಾಮಿನೇಟ್ ಆಗ್ತಾರೆ. ನೆಕ್ಸ್ಟ್ ಸ್ಪಂದನಾ ಸೋಮಣ್ಣ ಅವರು ನಾಮಿನೇಟ್ ಆಗಿದ್ದಾರೆ. Very good. So ತುಂಬಾ ದಿನಗಳ ಕಾಲ ಇವರು ನಾಮಿನೇಷನ್ ಬರ್ತಾ ಇರಲಿಲ್ಲ, ಈ ವಾರ ಬಂದಿದ್ದಾರೆ, ಒಳ್ಳೆಯ ನಿರ್ಧಾರ. ಸೊ ಇವರು ಕೂಡ ನಾಮಿನೇಷನ್ ಅಲ್ಲಿ ಇದ್ದಾರೆ. ಇವರು ಮೂರನೇ ಸ್ಪರ್ಧೆಯಾಗಿ. ಇನ್ನು ನಾಲ್ಕನೇದಾಗಿ ರಾಶಿಕಾ ಶೆಟ್ಟಿ, ಇವ್ರಿಗೂ ಕೂಡ ತುಂಬಾನೇ ಚೂರಿಗಳು ಬಂದಿದ್ವು. ಸೊ ಇವರು ಕೂಡ ನಾಮಿನೇಟ್ ಆಗಿದ್ದಾರೆ. ಇನ್ನು ಐದನೇದಾಗಿ ಧ್ರುವಂತ್. ಸೊ ಧ್ರುವಂತ್ ಅವರಿಗೂ ಕೂಡ ಹೆಚ್ಚಿನ ಚೂರಿಗಳಿದ್ದಾವೆ, ಇವರು ಕೂಡ ನಾಮಿನೇಟ್ ಆಗಿದ್ದಾರೆ. ಇನ್ನು ಕಾವ್ಯ ಶೈವ ಆರನೇದಾಗಿ. ಸೊ ಕಾವ್ಯ ಶೈವ ಅವರು ಕೂಡ ಸಾಕಷ್ಟು ವಾರದಿಂದ ನಾಮಿನೇಟ್ ಆಗ್ತಾ ಇರಲಿಲ್ಲ, ಸೊ ಈ ವಾರ ನಾಮಿನೇಟ್ ಆಗಿದ್ದಾರೆ. ಇನ್ನು ಏಳನೇದಾಗಿ ಅಭಿಷೇಕ್ ಶ್ರೀಕಾಂತ್, ಇವರಂತೂ ನಾಮಿನೇಷನ್ ಬರಲೇಬೇಕಿತ್ತು, ನಾನಂತೂ ವೇಟ್ ಮಾಡ್ತಾ ಇದ್ದೆ, ಕೊನೆಗೂ ಕೂಡ ನಾಮಿನೇಷನ್ ಬಂದಿದ್ದಾರೆ ಅಭಿಷೇಕ್ ಶ್ರೀಕಾಂತ್ ಅವರು. ಹಾಗೇನೆ ರಕ್ಷಿತಾ ಶೆಟ್ಟಿ, ಸೊ ರಕ್ಷಿತಾ ಶೆಟ್ಟಿ ಅವರು ಕೂಡ ನಾಮಿನೇಷನ್ ಇದ್ದಾರೆ. ಮತ್ತು ಗಿಲ್ಲಿ ನಟ, ಸೊ ಗಿಲ್ಲಿ ನಟ ಕೂಡ ಈ ಬಾರಿ ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ಸೂರಜ್, ಮಾಳು, ಸ್ಪಂದನ, ರಾಶಿಕಾ, ಧ್ರುವಂತ್, ಕಾವ್ಯ, ಅಭಿಷೇಕ್, ರಕ್ಷಿತಾ ಮತ್ತು ಗಿಲ್ಲಿ. ಈ ರೀತಿಯಾಗಿ ಒಂಬತ್ತು ಜನ ಸ್ಪರ್ಧಿಗಳು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಟ್ ಆಗಿದ್ದಾರೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ಒಂಬತ್ತು ಜನರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು, ನೀವು ಯಾರಿಗೆ ವೋಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ, ಅದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much for watching. Bye.